ಸರ್ಕಾರಿ ಪ್ರೌಢಶಾಲೆಯಿಂದ ಭಾರತಿ ನಗರದ ಭಾರತಿ ನಗರದಿಂದ ನಮ್ಮ ಹನುಮಂತ ನಗರದ ಮುಖೇನ ಕರಡ್ಕೆರೆ ಗ್ರಾಮದ ನಿವಾಸಿಯಾದಂತ ಹೇಮಲತಾ ಅವರ ಮಗಳು ಕಾವ್ಯಶ್ರೀ ಎಂಬುವರು ವ್ಯಾಸಂಗ ಮಾಡಿ ಬಸ್ಸಲ್ಲಿ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಟಿಕೆಟ್ ಕೊಡಿ ಅಜ್ಜಿ ಅಂತ ಕೇಳಿದಂತ ಒಂದು ವಿಚಾರಕ್ಕೆ ಕಪಾಲ ಮೋಕ್ಷ ಮಾಡಿ ಈಗ ಹೆಣ್ಮಕ್ಳಿಗೆ ಕಿವಿ ಕಿವುಡಾಗಿದೆ ಅಂತ ಡಾಕ್ಟರ್ ಸರ್ಟಿಫಿಕೇಟ್ ಬಂದಿದೆ. ಈಗ ಹುಡುಗಿಗೆ ಹದಿನೈದು ವರ್ಷ, ಇನ್ನು ಆ, ನೂರು ವರ್ಷಗಳ ಕಾಲ ಜೀವನ ಮಾಡ್ಬೇಕಾದಂತ ಹೆಣ್ಮಕ್ಳು ಭವಿಷ್ಯನೇ ಹಾಳು ಮಾಡಿ ಕೂರ್ಸಿದ್ದಾರೆ. ಅವ್ರು ಏಜ್ ಆದಂತವ್ರನ್ನ ಅಜ್ಜಿ ಅಂದಿದ್ರೆ ಏನಾಯ್ತಿತ್ತು? ಅಗೌರವಾಗಿ ಏನ್ ಮಾತಾಡಿರ್ಲ ಹೆಣ್ಮಕ್ಳು. ಒಬ್ಬ ಹೆಣ್ಣು ಮಗಳಾಗಿ ಒಬ್ಬ ಹೆಣ್ಮಕ್ಳಿಗೆ ಈ ತರ ಮಾಡಿರುವಂತ ದುರಂತದ ಘಟನೆ. ಹಂಗಾಗಿ ನಾವು ಮುಂದಿನ ದಿನಗಳಲ್ಲಿ ಆ ಯಮ್ಮನ್ನ ಕರೆಸಿ ಸೂಕ್ತವಾದ ಕ್ರಮ ಜರುಗಿಸ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮಂಡ್ಯ ಡಿಪೋ ಇಂದ ಏನು ನಮ್ಮ ಭಾರತಿ ನಗರಕ್ಕೆ ಬರೋ ಬಸ್ಗಳು ಬರ್ತವೆ ಅಂತ ಬಸ್ ಬಸ್ಗಳನ್ನೆಲ್ಲ ತಡೆದು ಉಗ್ರವಾದ ಹೋರಾಟ ಮಾಡ್ಬೇಕಾಗುತ್ತೆ. ಇನ್ನು ಮುಖೇನ ಯಾವುದೇ ಒಂದು ಹೆಣ್ಮಗುಗಾಗ್ಲಿ, ವ್ಯಾಸಂಗ ಮಾಡ್ತಾ ಇರುವಂತ ಒಬ್ಬ ಮಹಿಳೆಗಾಗ್ಲಿ, ಏನ್ ಸಿದ್ದರಾಮಯ್ಯರು ಫ್ರೀ ಬಸ್ ಅಂತ ಹೇಳೋ ಸಂದರ್ಭದಲ್ಲಿ ಕೆಲಸ ಕಾರ್ಯತನೇ ಯಾವ ಮಹಿಳೆನೂ ಹೊರಗಡೆ ಹೋಗೋದಿಲ್ಲ. ಅವ್ರ ಕೆಲಸ ಇರೋ ನಿಮಿತ್ತ ಕಾರಣದಿಂದ ಮಹಿಳೆಯರು ಹೊರಗಡೆ ಓಡಾಡ್ತಾ ಇರ್ತಾರೆ. ಈಗ ಹೆಣ್ಮಗುಗೆ ಏನು ಇದಾಗಿದೆಯೋ ಅದನ್ನ ಅವ್ರು ಕೊಡಕ್ ಸಾಧ್ಯನೇ ಇಲ್ಲ. ಈಗ ಹುಡುಗಿ ಭವಿಷ್ಯನೇ ಹಾಳಾಗಿದೆ, ಒಂದು ಕಿವಿ ಕಿವುಡಾಗಿದೆ ಅಂತಾನೆ ರಿಪೋರ್ಟ್ ಬಂದಿದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತಕ್ಷಣ ಈಗ ಬಂದು ಅವು ಹೆಣ್ಮಗುಗೆ ಏನಾಗಿದೆ ಅದನ್ನ ಇದ್ ಮಾಡ್ಬೇಕು, ಮತ್ತೆ ಆ ಯಮ್ಮನ್ ಮೇಲೆ ಆಕ್ಷನ್ ತಕೊಂಡು ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ಎಲ್ಲ ನಮ್ಮ ಎಲ್ಲ ಸಂಘಟನೆ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಈ ತಕ್ಷಣ ಏನಾರ ಸೂಕ್ತವಾದ ಕ್ರಮ ಜರುಗಿಸ್ಲಿಲ್ಲ ಅಂತ ಹೇಳಿದ್ರೆ ನಾವು ಡಿಪೋ ಹತ್ರ ಬಂದು ಉಗ್ರವಾದ ಹೋರಾಟ ಮಾಡ್ಬೇಕು ಅಂತ ಎಚ್ಚರಿಕೆ ಹೇಳ್ತಾ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.